ಈ ಬಾರಿಯ ಲೋಕಸಭಾ ಚುನಾವಣೆ ಬಹಳ ಮಹತ್ತರವಾಗಿದ್ದು ಮತದಾರರು ವಿವೇಚನೆಯಿಂದ ಮತ ಚಲಾಯಿಸಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಎಂದು ಸಾಹಿತಿ SG Siddaramaiah ಮನವಿ ಮಾಡಿದರು. Ballari ನಗರದ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಜಾಗೃತ ನಾಗರಿಕರು ಕರ್ನಾಟಕ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಾಹಿತಿ SG Siddaramaiah ಅವರು, ಇಂದಿನ ಚುನಾವಣೆ ಪ್ರಜಾಪ್ರಭುತ್ವದ ಅಳಿವು ಉಳಿವಿನ ಸಂವಿಧಾನ ಸಂರಕ್ಷಣೆಯ ಚುನಾವಣೆಯಾಗಿದೆ. ದ್ವೇಷ ರಾಜಕಾರಣ ತುಂಬಿ ತುಳುಕುತ್ತಿರುವ ಈ ಹೊತ್ತಿನಲ್ಲಿ ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನ ಅಪಾಯದ ಸ್ಥಿತಿಯಲ್ಲಿದೆ. ಈ ನಿಟ್ಟಿನಲ್ಲಿ ಮತದಾರರು ವಿವೇಚನೆಯಿಂದ ಮತದಾನ ಮಾಡಬೇಕು, ಕೋಮುವಾದವನ್ನ ಬೆಳೆಸುತ್ತಿರುವ ಬಿಜೆಪಿಯನ್ನ ತೊಲಗಿಸಬೇಕು ಎಂದು ಕರೆ ನೀಡಿದರು.
ಇವತ್ತು ನಮ್ಮ ಜಾಗೃತ ನಾಗರಿಕರು ಕರ್ನಾಟಕ, ಬೆಂಗಳೂರು ರಾಜ್ಯದಾದ್ಯಂತ ನಾವು ಈ 24ರ ಚುನಾವಣೆಯ ಸಂದರ್ಭದಲ್ಲಿ ಪ್ರವಾಸ ಮಾಡ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಉದ್ದೇಶ ಅಂತಂದರೆ 24ರ ಚುನಾವಣೆ ಬಹಳ ಮಹತ್ತರವಾದ ಚುನಾವಣೆ ಇದು. ಯಾಕೆಂತಂದರೆ ಈ 10 ವರ್ಷಗಳ ಅವಧಿಯಲ್ಲಿ ಆಗಿರುವಂಥ ಪ್ರಜಾಸತ್ತೆಗೆ ಬಗೆದ ದ್ರೋಹ, ಸಂವಿಧಾನಕ್ಕೆ ಒದಗಿರುವ ಅಪಾಯ, ಇವುಗಳನ್ನು ಅರ್ಥ ಮಾಡಿಕೊಂಡಂತೆ ನಮ್ಮ ಪ್ರಜ್ಞಾವಂತ ನಾಗರಿಕರು ಈ ಸಾರಿ ಮತ ಚಲಾವಣೆ ಮಾಡಬೇಕು, ಪ್ರಜಾಪ್ರಭುತ್ವವನ್ನು ಸಂರಕ್ಷಿಸಬೇಕು. ಆ ಮುಖೇಣವಾಗಿ ನಮ್ಮ ದೇಶದ ನಿಜವಾದ ಧರ್ಮವಾದ ಸಂವಿಧಾನವನ್ನು ಉಳಿಸಬೇಕು. ಈ ಉದ್ದೇಶವನ್ನು ಇಟ್ಕೊಂಡಂತೆ ನಾವು ಪ್ರವಾಸ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತೇ ಇದೆ, ಇಡೀ ದೇಶ ತುಂಬ ಅಪಾಯಕಾರಿ ನೆಲೆಯೊಳಗೆ ಬೆಳೀತಾ ಇರ್ತಕ್ಕಂಥದ್ದು. ಯಾಕೆಂತಂದರೆ ಇದು ಬಹುತ್ವ ಭಾರತ. ಈ ಬಹುತ್ವ ಭಾರತದೊಳಗೆ ಈ ಹಿಂದಿನ ಸ್ವಾತಂತ್ರ್ಯೋತ್ತರದ ನಂತರದೊಳಗಿನ ಬೆಳವಣಿಗೆಗಳನ್ನು ಗಮನಿಸಿದಾಗ ಎಂಥ ಸ್ಥಿತಿಯಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು ಅದು ನೆನಪಿಸ್ಕೊಂಡಾಗ ನಿಜವಾಗಿಯೂ ಕೂಡ ಪ್ರಜಾತಂತ್ರ ವ್ಯವಸ್ಥೆಯನ್ನ ಎಷ್ಟು ಸುಭದ್ರವಾಗಿ ಕಟ್ಕೊಂಡು ಬಂದಿದ್ದೇವೆ ಅನ್ನೋದು ಗೊತ್ತಾಗುತ್ತೆ. ಒಂದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಇಡೀ ದೇಶ ಹಿಂದುಳಿದಿತ್ತು ಸ್ವಾತಂತ್ರ್ಯದ ಸಂದರ್ಭದೊಳಗೆ. 14% ಮಾತ್ರ ಶೈಕ್ಷಣಿಕ ಸ್ಥಿತಿ ಇದ್ದದ್ದು. ಆದರೆ 65 ವರ್ಷಗಳ ನಂತರದೊಳಗೆ ನೋಡಿದಾಗ 70, 75, 80%ಗೆ, ಕೆಲವು ರಾಜ್ಯಗಳಲ್ಲಿ 80%ವರೆಗೆ ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸಿರ್ತಕ್ಕಂಥದ್ದನ್ನು ನೀವು ನೋಡಬಹುದು. ಜೊತೆಗೆ ಆರ್ಥಿಕವಾಗಿ ನೋಡ್ಕೊಂಡು ಬಂದಾಗ ರೈತರ ಸಂಕಷ್ಟಗಳಿಗೆ ಸ್ಪಂದಿಸಿದ ರೀತಿಯೊಳಗೆ ಪಂಚವಾರ್ಷಿಕ ಯೋಜನೆಗಳನ್ನು ಹಾಕಿಕೊಂಡು ಎಷ್ಟು ಅಣೆಕಟ್ಟುಗಳನ್ನು ಕಟ್ಟಲಾಯಿತು, ನೀರಾವರಿಯನ್ನು ಎಷ್ಟು ಅಭಿವೃದ್ಧಿಗೊಳಿಸಲಾಯಿತು, ಈ ಎಲ್ಲವನ್ನ ನೋಡ್ಕೊಂಡು ಬಂದಾಗ ನಮ್ಮ ದೇಶ ವಿಕಾಸಗತಿಯೊಳಗೆ ಬೆಳೆದಿರ್ತಕ್ಕಂಥದ್ದು ಕಾಣಿಸುತ್ತೆ. ಆ ಮಧ್ಯೆ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರುವ ಸ್ಥಿತಿಯೊಳಗಿನ ವಾತಾವರಣ ನಿರ್ಮಾಣವಾದರೂ ಕೂಡ ಅದನ್ನು ದಾಟಿಕೊಂಡಂತೆ ನಮ್ಮ ದೇಶ ಬಂದಿದೆ. ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇನೆ. ಆದರೆ ಇತ್ತೀಚಿನ 10 ವರ್ಷಗಳಲ್ಲಿ ನಾವು ಗಮನಿಸ್ಕೊಂಡು ಬಂದಾಗ ಬರೀ ಸುಳ್ಳುಗಳನ್ನೇ ನಮ್ಮ ಜನರೆದೆಗೆ ತುಂಬುತ್ತಾ, ತಿರುಚಿದ ಚರಿತ್ರೆಯನ್ನು ಮಕ್ಕಳಿಗೆ ಬೋಧಿಸುತ್ತಾ, ತಿರುಚಿದ ಪುರಾಣವನ್ನು, ಪುರಾಣ ಕಥೆಗಳನ್ನು, ಪುರಾಣ ನಾಯಕರುಗಳನ್ನು ನಮ್ಮ ಜನತೆಯ ಮನಸ್ಸಿಗೆ ತುಂಬುತ್ತಾ ಒಂದು ಭ್ರಮಾತ್ಮಕವಾದ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ದೇಶ ಪ್ರಗತಿಯಲ್ಲಿದೆ ಪ್ರಗತಿಯಲ್ಲಿದೆ ಅಂತ ಹೇಳ್ತಾ ಇಡೀ ವಿಶ್ವದೊಳಗೆ ಎಂಥ ಆರ್ಥಿಕ ವಿಗತಿಯನ್ನು ಕಂಡಿದೆ ನಿಮಗೆಲ್ರಿಗೂ ಗೊತ್ತಿರುವ ಸತ್ಯನೇನೆ. ಇದು ಬಹಳ ಆತಂಕಕಾರಿಯಾಗಿರ್ತಕ್ಕಂಥದ್ದು. ಜೊತೆಗೆ ಸೌಹಾರ್ದತೆಯನ್ನು ಬೆಳೆಯಬೇಕಾಗಿದ್ದ ದೇಶದೊಳಗೆ ದ್ವೇಷವನ್ನು ಬಿತ್ತಿ ಬೆಳೆಯುತ್ತಾ ಜನಾಂಗ ಜನಾಂಗಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಒಂದು ದ್ವೇಷವನ್ನು, ಕೋಮುದ್ವೇಷವನ್ನು ಬಿತ್ತಿ ಬೆಳೆದಿರ್ತಕ್ಕಂಥದ್ದು ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಬಹುತ್ವ ಭಾರತದ ವಿನಾಶದ ಹೆಜ್ಜೆಗಳು ಇವೆಲ್ಲವೂ ಕೂಡ. ಇದು ನಮಗೆ ಹೆಚ್ಚು ಆತಂಕವನ್ನು ಉಂಟು ಮಾಡ್ತಕ್ಕಂಥದ್ದು. ನಾವು ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಏನು ಕೊಡ್ತಾ ಇದ್ದೇವೆ, ಏನು ಕೊಟ್ಟೋಗ್ತಾ ಇದ್ದೇವೆ ಎನ್ನುವ ಸಂಕಟ ಉಂಟಾದ ರೀತಿಯೊಳಗೆ ನಾವು ಈ ವೇದಿಕೆಯನ್ನು ಕಟ್ಟಿಕೊಂಡಂತೆ ನಾವು ಪ್ರಜಾಪ್ರಭುತ್ವವನ್ನು ಸಂರಕ್ಷಿಸಬೇಕು, ಬಹುತ್ವ ಭಾರತವನ್ನು ಉಳಿಸಬೇಕು, ಸೌಹಾರ್ದತೆಯ ನೆಲೆಯೊಳಗೆ ಈ ದೇಶ ಬೆಳೆಯಬೇಕು. ಯಾವುದೇ ಕಾರಣಕ್ಕೂ ಧರ್ಮದ್ವೇಷವನ್ನು ಮುಂದಿಟ್ಟುಕೊಂಡಂತೆ ಚುನಾವಣೆಯನ್ನು ಎದುರಿಸೋದಲ್ಲ, ಪ್ರಗತಿಯನ್ನು ಮುಂದಿಟ್ಟುಕೊಂಡಂತೆ ನಾವು ಚುನಾವಣೆಯನ್ನು ಎದುರಿಸಬೇಕು ಎನ್ನುವ ಉದ್ದೇಶದಿಂದ ನಾವು ಇಲ್ಲಿಗೆ ಬಂದಿರತಕ್ಕಂಥವರಾಗಿದ್ದೇವೆ. ಇದಕ್ಕೆ ಇನ್ನೂ ಒಂದು ಬಹಳ ಮುಖ್ಯವಾದ ಹೇಳಬೇಕಾದ್ದು ಅಂತಂದರೆ, ಈ ಸರ್ಕಾರ ಬಂದ ನಂತರದಲ್ಲಿ, ಕೇಂದ್ರ ಸರ್ಕಾರ ಬಂದ ನಂತರದೊಳಗೆ ರಾಜ್ಯ ರಾಜ್ಯಗಳ ನಡುವೆ ಒಂದು ರೀತಿಯಲ್ಲಿ ವಿಷಮ ವಾತಾವರಣ ಉಂಟಾಗುವಂಥ ಆರ್ಥಿಕ ಹಂಚಿಕೆ ನಡೀತಾ ಇದೆ. ಅದಕ್ಕೆ ನಮ್ಮ ದೇಶ, ನಮ್ಮ ರಾಜ್ಯವೇನೇ ಬಲಿಯಾಗಿರ್ತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರುವ ಸನ್ನಿವೇಶ. ಯಾಕೆಂದರೆ ನಾವು ಕೊಟ್ಟ GST ತೆರಿಗೆ ಎಷ್ಟು, ನಮಗೆ ಹಿಂತಿರುಗಿ ಬರಬೇಕಾಗಿರ್ತಕ್ಕಂಥ ಪಾಲು ಎಷ್ಟು, ಅದಕ್ಕಿಂತಲೂ ಬಹಳ ಭಯಾನಕವಾದ್ದು ಅಂತಂದರೆ ಬರದ ಸ್ಥಿತಿಯೊಳಗಿರಬೇಕಾದಂಥ ಈ ದೇಶದೊಳಗೆ, ಈ ರಾಜ್ಯದೊಳಗೆ ಕೇಂದ್ರ ತನ್ನ ಕರ್ತವ್ಯವನ್ನು ಸಂವಿಧಾನಾತ್ಮಕವಾಗಿ ನಿರ್ವಹಿಸಿದೆಯೇ? ಈ ನಿರ್ವಹಿಸಿರುವ ಕ್ರಮವನ್ನು ಕುರಿತಂತೆ ನೋಡ್ಕೊಂಡು ಬಂದಾಗ ನಮ್ಮಿಂದ ಆಯ್ಕೆಯಾಗಿ ಹೋದಂಥ ಸಂಸದರುಗಳು, ನಮ್ಮ ರಾಜ್ಯವನ್ನು ಪ್ರತಿನಿಧಿಸಿ ಮಾತನಾಡಬೇಕಾಗಿದ್ದವರು ಯಾರಾದರೂ ತುಟಿ ಬಿಚ್ಚಿದ್ದಾರೆಯೇ? ಪ್ರತಿಯೊಬ್ಬರು ಕೂಡ ಸುಳ್ಳು ಹೇಳಿಕೊಂಡು ಬಂದಂತೇನೇನೆ ನಮ್ಮ ರಾಜ್ಯದ ಪಾಲನ್ನ ವಂಚಿಸಿದ ಕೆಲಸವನ್ನ ಮಾಡಿದ್ದಾರೆ. ಈ ಹೊತ್ತೂ ಕೂಡ ನಮ್ಮ ಜನತೆಯನ್ನ ಪ್ರತಿನಿಧಿಸಿ ಹೋಗಿರ್ತಕ್ಕಂಥ ಸಂಸದರುಗಳು ಸುಳ್ಳು ಹೇಳ್ತಾ ಇದ್ದಾರೆಯೇ ಹೊರತು ಸತ್ಯವನ್ನು ಹೇಳ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ವರೆಗೆ ರಾಜ್ಯ ಸರ್ಕಾರ ಹೋಗುವ ರೀತಿಯೊಳಗೆ ಈ ಸುಳ್ಳಿನ ಸರಮಾಲೆ ಬೆಳೆದಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ರೀತಿಯೊಳಗೆ ತೀರ್ಪನ್ನು ಕೊಟ್ಟರೂ ಕೂಡ ನಮಗೆ ಕೊಟ್ಟಿರ್ತಕ್ಕಂಥದ್ದೇನು, 18,000 ಕೋಟಿ ಕೊಡಬೇಕಾಗಿದ್ದದ್ದಕ್ಕೆ ಈಗ 3,500 ಕೋಟಿಯನ್ನು ಕೊಟ್ಟಂತೆ ಇಲ್ಲಿ ಕೇವಲ ಒಂದು ರೀತಿಯಲ್ಲಿ ಉಕ್ಕುವ ಹೆಸರಿಗೆ ನೀರು ಬಿಟ್ಟ ರೀತಿಯೊಳಗೆ ಕೆಲಸ ಮಾಡಿರ್ತಕ್ಕಂಥದ್ದನ್ನೇ ಅವರು ಬಹಳ ದೊಡ್ಡದಾಗಿ ಕೊಟ್ಟಿರುವಂತೆ ಒಂದು ರೀತಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಅದ್ರ ಬಗ್ಗೆನೇನೆ ಮತ್ತೆ ಮತ್ತೆ ಸುಳ್ಳು ಹೇಳಿದ ರೀತಿಯೊಳಗೆ ರಾಜ್ಯ ಸರ್ಕಾರ ಕೊಡೋದು, ಈ ಏನು ಮನವಿಯನ್ನು ಕೊಡೋದು ತಡವಾಯಿತು ಅಂತದ್ದು ಇವರು ಸಾಕ್ಷ್ಯ ಸಮೇತವಾಗಿ ಸುಪ್ರೀಂ ಕೋರ್ಟಿಗೆ ಕೊಟ್ಟಾಗ ಸುಪ್ರೀಂ ಕೋರ್ಟು ಅದು ತೀರ್ಪನ್ನು ಕೊಟ್ಟರೂ ಕೂಡ ಅದನ್ನೂ ಕೂಡ ಇವರು ಸುಳ್ಳು ಹೇಳಿದಂತೆ ನಮ್ಮ ಕೇಂದ್ರ ಸರ್ಕಾರದಿಂದಾಗಿ ಇದಾಗಿರ್ತಕ್ಕಂಥದ್ದು ಅನ್ನೋ ರೀತಿಯೊಳಗೆ ಹೇಳ್ಕೊಂಡು ಬರ್ತಾ ಇದ್ದಾರೆ. ಬರೀ ಸುಳ್ಳುಗಳನ್ನೇನೇನೆ ಜನತೆಗೆ ಮತ್ತೆ ಮತ್ತೆ ಹೇಳ್ತಾ ಹೇಳ್ತಾ 1000 ಬಾರಿ ಸುಳ್ಳು ಹೇಳಿದರೆ ಅದನ್ನು ಸತ್ಯ ಎಂದು ಭ್ರಮಿಸಲಾಗುತ್ತದೆ ಎನ್ನುವ ಸ್ಥಿತಿಯೊಳಗೆ ಇಡೀ ದೇಶವನ್ನ ಮರವಿನಲ್ಲಿ ಇಟ್ಟಿರ್ತಕ್ಕಂಥವರಾಗಿದ್ದಾರೆ.
ಆದರೆ ಈ ಪತ್ರಿಕಾ ಹೇಳಿಕೆ ತಯಾರಾದ ನಂತರವೂ ಕೂಡ ಈ ದೇಶದಲ್ಲಿ ಬಹಳಷ್ಟು ದಾರುಣ ಅನ್ನುವಂತಹ ಘಟನೆಗಳು ನಡೆದೋಗಿದಾವಲ್ಲ, ಅವುಗಳನ್ನು ಕೂಡ ಮತದಾರರು ತುಂಬ ಎಚ್ಚರಿಕೆಯಿಂದ ಗಮನಿಸಬೇಕು.
ಸಿದ್ದರಾಮಯ್ಯ ಸರ್ ಹೇಳದೆ ಬಿಟ್ಟಿರೋದು ಮೋಸ್ಟ್ಲಿ ನನಗೆ ವಸುಂಧರೆಗಾಗಿಯೇ ಬಿಟ್ಟಿರ್ತಾರೆ ಅವರು ಅಂತ ನಾನು ಅಂದ್ಕೋತೀನಿ. ಕಳೆದ 10 ವರ್ಷಗಳಲ್ಲಿ ಮಹಿಳೆಯರ ಪರಿಸ್ಥಿತಿ ಏನಾಗಿದೆ ಅಂತ ಅನ್ನೋದನ್ನ ಒಂದು ಸಾರಿ ಗಮನಿಸಿದರೆ, ಮತ್ತು ಈ ದೇಶದ ಅವಿಭಾಜ್ಯ ಅಂಗವೇ ಆಗಿರುವಂತಹ, ದೇಶ ಕಟ್ಟುವಿಕೆಯಲ್ಲಿ ಅವರಿದ್ದು ಕೂಡ ಅತ್ಯಂತ ಪ್ರಮುಖ ಪಾತ್ರ ಇರುವಂತಹ, ಜನಸಂಖ್ಯೆಯಲ್ಲಿ ಧಾರ್ಮಿಕ ನೆಲೆಯಲ್ಲಿ ಅಲ್ಪಸಂಖ್ಯಾತರು ಅಂತ ಕರೆಯಲ್ಪಡುವಂತಹ, ಆದರೆ ಭಾರತೀಯರೇ ಆದಂತಹ ಜನರ ಪರಿಸ್ಥಿತಿ ಏನಾಗಿದೆ ಅಂತ ನಾವು ಅರ್ಥ ಮಾಡ್ಕೊಂಡಾಗ ನಮ್ಮ ಸಂವಿಧಾನ ಎಲ್ಲಿ ಅಪಾಯಕ್ಕೆ ಸಿಲುಕಿದೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಕಳೆದ ಕೋವಿಡ್ ನಂತರದ ಕಾಲಘಟ್ಟದಲ್ಲಿ ಈ ದೇಶದಲ್ಲಿ ದುಡಿಯುವ ವರ್ಗದ ಪರಿಸ್ಥಿತಿ ಬಹಳ ಹದಗೆಟ್ಟಿದೆ ಮತ್ತು ಅದರಲ್ಲಿ ಮಹಿಳೆಯರ ಸ್ಥಿತಿ ಅತ್ಯಂತ ಚಿಂತಾಜನಕವಾಗಿದೆ ಅಂತ ಕೇಂದ್ರ ಸರ್ಕಾರವೇ ಕೊಡುವಂತಹ ವರದಿಗಳ ಮೂಲಕ ಗೊತ್ತಾಗ್ತಾ ಇದೆ. ಜೊತೆಗೆ ದೌರ್ಜನ್ಯಗಳು ಪರಮಾವಧಿಯನ್ನು ಮುಟ್ಟಿದೆ, ಅನಿಯಂತ್ರಿತವಾಗಿ ನಡೀತಾ ಇದೆ. ನಾವು ಮಣಿಪುರದ ಘಟನೆಯನ್ನ ನೋಡಿದ್ದೀವಿ. ಯಾವುದೇ ನಾಗರಿಕ ಸಮಾಜ ಯಾವ ಕಾರಣಕ್ಕೂ ಒಪ್ಪಲು ಸಾಧ್ಯವಿಲ್ಲದ ರೀತಿಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮಾಡಿ ಸಾವಿರಾರು ಜನ ಸೇರ್ಕೊಂಡು ಅವರನ್ನ ಮಾಡಬಾರದ ಲೈಂಗಿಕ ಕಿರುಕುಳಗಳನ್ನ ಕೊಡ್ತಾ ಅತ್ಯಾಚಾರವನ್ನ ಮಾಡಿ ಒಬ್ಬರ ಕೊಲೆಯೂ ಆದರೆ, ಡಬಲ್ ಎಂಜಿನ್ ಸರ್ಕಾರ ಅಂತ ಹೇಳ್ಕೊತಾ ಇದ್ದಂತಹ ಮಣಿಪುರದ ಬಿಜೆಪಿ ಸರ್ಕಾರ ಮತ್ತು ಕೇಂದ್ರದ ಬಿಜೆಪಿ ಸರ್ಕಾರ 72-73 ದಿನಗಳ ಕಾಲ ಮಾತೇ ಆಡಿಲ್ಲ. ಬೈ ಚಾನ್ಸ್ ನಿಮ್ಮಂತ ಯಾರೋ ಮಾಧ್ಯಮ ಮಿತ್ರರು ಕಳಕಳಿಯಿಂದಲೇ ಮಾಡಿದ್ದಾರೆ ಅಂತ ನಾನು ಅಂದ್ಕೋತೀನಿ. ಸಾಮಾಜಿಕ ಮಾಧ್ಯಮದ ಮೂಲಕ ಅದನ್ನ ಹೊರಗೆ ಬಿಟ್ಟಾಗ ದೇಶಕ್ಕೆ ಗೊತ್ತಾಗಿದೆ. ಆದ್ರೆ friends, take it from me, ಇವತ್ತಿನವರೆಗೆ ಪ್ರಧಾನಮಂತ್ರಿಗಳು ಒಂದೇ ಒಂದು ಮಾತಾಡಿಲ್ಲ. ಇವತ್ತು ಇಡೀ ದೇಶದಲ್ಲಿ ಓಡಾಡ್ತಾ ಇದ್ದಾರೆ, ಮಾತಾಡ್ತಾರೆ. Then Amit Shah ಅವರು ಮಹಿಳೆಯರ ಘನತೆ ನಮಗೆ ಅತ್ಯಂತ ಮುಖ್ಯ, ಮಣಿಪುರದಲ್ಲಿ ನಾವು ಶಾಂತಿಯನ್ನ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಪ್ರಗತಿಯ ಮಾತಾಡ್ತಿದ್ದಾರೆ. ನಮ್ಮದೇ ಕರ್ನಾಟಕದಲ್ಲಿ ಏನಾಗಿದೆ? ಹಾಸನದಲ್ಲಿ ಕಂಡು ಕೇಳರಿಯದಂತಹ ದೌರ್ಜನ್ಯ ಅದು. ಅಂದ್ರೆ ಆ ವ್ಯಕ್ತಿ ಆ ರೀತಿಯ ದೌರ್ಜನ್ಯ ಮಾಡ್ತಾ ಇದ್ದಾನೆ ಅಂತ ಅವರದೇ ಪಕ್ಷದ ಹಾಸನದ ಹೊಳೆನರಸೀಪುರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಂತಹ ಅಭ್ಯರ್ಥಿ ರಾಜ್ಯ ಅಧ್ಯಕ್ಷರಿಗೆ ಪತ್ರ ಬರೀತಾರೆ, ಕೇಂದ್ರದ ಅಧ್ಯಕ್ಷರಿಗೆ ಪತ್ರ ಬರೀತಾರೆ, ಪ್ರಧಾನಮಂತ್ರಿಗಳಿಗೆ ಪತ್ರ ಬರೀತಾರೆ. ಈ ಒಂದನ್ನ ಅದನ್ನ ಪಕ್ಕಕ್ಕೆ ಇಟ್ಬಿಟ್ಟು ಪ್ರಧಾನಮಂತ್ರಿಗಳು ಅವರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಪ್ರಜ್ವಲ್ ರೇವಣ್ಣ ಅವರನ್ನ ಮತಯಾಚನೆ ಮಾಡ್ತಾರೆ. ಅಂದ್ರೆ ಇಂತಹ ಸ್ಥಿತಿನಲ್ಲಿ ಹೆಣ್ಣು ಮಕ್ಕಳ ಪರಿಸ್ಥಿತಿ ಇದೆ ಅಂತ ಅನ್ನುವಾಗ ದುಡಿಯುವ ವರ್ಗವಾಗಿ ಅವರು ದೌರ್ಜನ್ಯವನ್ನ ಎದುರಿಸ್ಬೇಕು, ಕೆಲಸ ಕಳ್ಕೊಳ್ಬೇಕು, ಆದಾಯ ಇಲ್ಲದೆ ಡೊಮೆಸ್ಟಿಕ್ ವೈಲೆನ್ಸಿಗೂ ಒಳಗಾಗಿ ಬದುಕಬೇಕು, ಇನ್ನು ಈ ತರದ ಲೈಂಗಿಕ ಕಿರುಕುಳ ದೌರ್ಜನ್ಯಗಳಿಗೆಲ್ಲ ಆಗ್ಬೇಕು ಅಂತ ಅನ್ನುವಾಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯದ ಅಲ್ಪಸಂಖ್ಯಾತ ಬಂಧುಗಳು ಮತ್ತು ಮಹಿಳೆಯರು ಅತ್ಯಂತ ನಿರ್ಣಯಾತ್ಮಕವಾದ ತೀರ್ಮಾನವನ್ನ ಮಾಡಿ ದುರಾಡಳಿತವನ್ನ ನಡೆಸ್ತಾ ಇದ್ದಂತಹ, ಹಿತ್ತಲ ಬಾಗಿಲಿನಿಂದ ಅಧಿಕಾರಕ್ಕೆ ಬಂದು ದುರಾಡಳಿತ ನಡೆಸ್ತಾ ಇದ್ದಂತಹ ಬಿಜೆಪಿಯನ್ನ ಹೇಗೆ ಅಧಿಕಾರದಿಂದ ಪಲ್ಲಟಗೊಳಿಸಿದಾರೋ ಅಂಥದ್ದೇ ಕೆಲಸ ಇವತ್ತು ಇಡೀ ದೇಶದಲ್ಲಿ ಆಗಬೇಕು ಅನ್ನೋದು ನಮ್ಮ ಕಳಕಳಿಯ ವಿನಂತಿ. ಇದರ ಹಿಂದೆ ಇರೋದು ಈ ದೇಶವನ್ನ ಬಹುತ್ವ ದೇಶವನ್ನಾಗಿ ಉಳಿಸ್ಬೇಕು. ಈ ದೇಶವನ್ನ ದುಡಿದು ಕಟ್ಟುತ್ತಾ ಇರುವ ಎಲ್ಲ ಜನಸಮೂಹ ಮನುಷ್ಯರಾಗಿ ಬದುಕುವಂತಹ ದಿನಗಳನ್ನ ನಾವು ಮುಂದಿನ ದಿವಸಗಳಲ್ಲಿ ತರಲಿಕ್ಕೆ ಸಾಧ್ಯ ಆಗ್ಬೇಕು. ಅದುವೇ ಪ್ರಗತಿ. ಆಗ ಮಾತ್ರವೇ ಸಬ್ಕಾ ವಿಕಾಸ್ ಸಬ್ಕಾ ಸಾಥ್ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರಗತಿ ಅಂತ ಅನ್ನೋದು ಜನರನ್ನ ಒಡೆದಾಡೋದ್ರಲ್ಲಿ ಇಲ್ಲ, ಪ್ರಗತಿ ಅಂತ ಅನ್ನೋದು ಸುಳ್ಳು ಹೇಳೋದ್ರಲ್ಲಿ ಇಲ್ಲ. ಜನರಿಗೆ ಸಮಾನವಾಗಿ ನಾವು ಸಂಪತ್ತನ್ನ ಹಂಚ್ತೀವಿ ಅಂತ ಯಾರಾದ್ರೂ ಹೇಳಿದ್ರೆ ಅದೇ ದೊಡ್ಡ ಅಪರಾಧ ಅಂತನ್ನುವ ಮಾತನ್ನ ಆಡುವಂತಹ ಒಂದು ಪಕ್ಷ ಮತ್ತು ಆ ಪ್ರಧಾನಿ ಮತ್ತೊಮ್ಮೆ ಬಂದ್ರೆ ಕೇವಲ 1% ಜನರ ಕೈಯಲ್ಲಿ ಇರುವಂತಹ ಸಂಪತ್ತನ್ನ ತೆರಿಗೆಯನ್ನ ಹಾಕುವ ಮೂಲಕ ಅಥವಾ ಏನು ಸ್ಟ್ರಕ್ಚರ್ ಇದೆಯಾ ಅದನ್ನ ಇಡೀ ದೇಶದ ಜನಕ್ಕೆ ಅವರ ನಿಜವಾದ ಪ್ರಗತಿ ಆಗುವ ತರದಲ್ಲಿ ಮಾಡ್ತೀವಿ ಅಂತ ಒಂದು ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡ್ರೆ, ಪ್ರಧಾನಮಂತ್ರಿ ನಿರುದ್ಯೋಗದ ಬಗ್ಗೆ ಮಾತಾಡಲ್ಲ, ಬೆಲೆ ಏರಿಕೆ ಬಗ್ಗೆ ಮಾತಾಡಲ್ಲ, ಬರಗಾಲದ ಬಗ್ಗೆ ಮಾತಾಡಲ್ಲ, ದೌರ್ಜನ್ಯದ ಬಗ್ಗೆ ಮಾತಾಡಲ್ಲ, ಬಹುತ್ವದ ಬಗ್ಗೆ ಮಾತಾಡಲ್ಲ, ಅಥವಾ ಹಿಂದಿನ ಸಾರಿ ತಾವು ಕೊಟ್ಟಿರುವಂತಹ ಭರವಸೆಯನ್ನ ತಾವು ಈಡೇರ್ಸಕ್ಕಾಗ್ಲಿಲ್ಲ ಯಾಕೆ ಅಂತಾನೂ ಕೂಡ ಹೇಳದೇನೆ ಜನರನ್ನ ಒಡೆದಾಳುವ ನೀತಿಯನ್ನ ಮತ್ತೆ ತರುವಂತಹ ಅಪಾಯ ಇರುವುದಕ್ಕಾಗಿ ನಾವು ನಿಮ್ಮ ಮೂಲಕ ಕಳಕಳಿಯಿಂದ ಜಾಗೃತ ನಾಗರಿಕರು ಕರ್ನಾಟಕದ ಪರವಾಗಿ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ಈ ಸಂದೇಶವನ್ನ ಮತದಾರರಿಗೆ ತಲುಪಿಸಿ. ಮತದಾರರು ತಮ್ಮ ವಿವೇಚನೆಯನ್ನ ಬಳಸಿ ಕಳೆದ 10 ವರ್ಷಗಳ ಅನುಭವದ ಆಧಾರದಲ್ಲಿ ತಮ್ಮ ಸಾಂವಿಧಾನಿಕ ಕರ್ತವ್ಯ ಮತ್ತು ಹಕ್ಕು ಆಗಿ ಮತವನ್ನ ಚಲಾಯಿಸಲಿ ಅನ್ನುವ ಕಳಕಳಿಯ ವಿನಂತಿಯನ್ನ ತಮ್ಮ ಮೂಲಕ Ballari ಲೋಕಸಭಾ ಕ್ಷೇತ್ರದ ಮತದಾರರಿಗೆ ನಾವು ಮಾಡ್ಲಿಕ್ಕೆ ಬಂದಿದ್ದೀವಿ.
ಡಿಮಾನಿಟೈಸೇಷನ್ನಿಂದ ಅದೊಂದು ಅಮಾನವೀಯ ಮತ್ತೆ ಅವೈಜ್ಞಾನಿಕ ನಡೆ ಅದು. ಸೊ ಅದರಿಂದ 88 ಲಕ್ಷ ಮಹಿಳೆಯರು ಉದ್ಯೋಗವನ್ನ ಕಳ್ಕೊಂಡಿದ್ದಾರೆ ಒಟ್ಟು 10 ವರ್ಷಗಳಲ್ಲಿ. ಆಮೇಲೆ ಹೌದು 88 ಲಕ್ಷ ಮಹಿಳೆಯರು. ಆಮೇಲೆ ದಿನಗೂಲಿ ಕಾರ್ಮಿಕರಲ್ಲಿ ಮಹಿಳೆಯರಲ್ಲಿ ಆತ್ಮಹತ್ಯೆ ಪ್ರಮಾಣ 137% ಹೆಚ್ಚಾಗಿದೆ. ಈ ಡಿಮಾನಿಟೈಸೇಷನ್ ಮತ್ತೆ ಕರೋನಾ ನಂತರದಲ್ಲಿ ಸಣ್ಣ ಉದ್ದಿಮೆಗಳು ಮತ್ತೆ ಹೋಟೆಲ್ಗಳು ಮುಚ್ಚಿ ಹೋಗಿ ಆಮೇಲೆ ಮನೆ ಕೆಲಸಕ್ಕೂ ತೊಂದರೆಯಾಗಿ ತುಂಬಾ ಜನ ಹೆಣ್ಮಕ್ಳು 137% ಅಷ್ಟು ಹೆಣ್ಮಕ್ಳು ಆತ್ಮಹತ್ಯೆಗಿಳಿಸಿದ್ದಾರೆ. ಆಮೇಲೆ ಕೃಷಿ ಬಿಕ್ಕಟ್ಟಿನಲ್ಲಿ ನಾವು ಆತ್ಮಹತ್ಯೆಗೆ ಒಳಪಟ್ಟಂತಹ ರೈತರ ಪತ್ನಿಯರು ಅವ್ರಿಗೆ ಒಂದ್ ಕಡೆ ಸಾಲ ಕಟ್ಟಬೇಕು, ಕುಟುಂಬ ನಿಭಾವಣೆ ಇವೆಲ್ಲ ಅವ್ರ ಬ್ಯಾಂಕ್ಗೆ ಹೋದ್ರೆ ಅವ್ರಿಗೆ ಸಾಲ ಕೊಡಲ್ಲ, ಯಾಕೆಂದ್ರೆ ಭೂಮಿ ಅವ್ರ ಹೆಸರಲ್ಲಿ ಇರಲ್ಲ. ಸೊ ಅಂತಹ ಪರಿಸ್ಥಿತಿಯಲ್ಲಿ ಎಷ್ಟು ಜನ ರೈತ ಮಹಿಳೆಯರು ಇವತ್ತು ಸಂಕಷ್ಟವನ್ನ, ಆರ್ಥಿಕ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಆಮೇಲೆ ಇಡೀ ದೇಶದಲ್ಲಿ 12,000 ಶಾಲೆಗಳು, ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗಿವೆ. ಅದರಲ್ಲಿ ಮೂರನೇ ಒಂದರಷ್ಟು ಹೆಣ್ಣು ಮಕ್ಕಳು ಶಾಲೆಗೆ ಹೋಗಿಲ್ಲ, ಹೋಗಕ್ ಆಗ್ತಾ ಇಲ್ಲ ಸರ್ಕಾರಿ ಶಾಲೆಗೆ. ಆಮೇಲೆ ಉನ್ನತ ಶಿಕ್ಷಣದಲ್ಲಿ ಕೂಡ ಶುಲ್ಕ ಹೆಚ್ಚಳ ಆಗಿದೆ. ಹಿಂದುಳಿದ ವರ್ಗದ ಹೆಣ್ಮಕ್ಳಾಗ್ಲಿ, ದಲಿತ ವರ್ಗದ ಹೆಣ್ಮಕ್ಳಾಗ್ಲಿ, ಮಧ್ಯಮ ವರ್ಗದ ಹೆಣ್ಮಕ್ಳಿಗೂ ಇವತ್ತು ಆ ಶುಲ್ಕ ಕಟ್ಟಕ್ಕಾಗದೆ ಉನ್ನತ ಶಿಕ್ಷಣ ಮರೀಚಿಕೆ ಆಗಿರುವಂಥದ್ದು. ಸೊ ಹಾಗೇನೆ ಮತ್ತೊಂದು ಅಂದ್ರೆ ಈ ರಾಷ್ಟ್ರೀಯ ಕಲ್ಯಾಣ ಯೋಜನೆಗಳೇನಿತ್ತು ಮಹಿಳೆಯರಿಗೆ ಕೊಡುವಂತಹದ್ದು, ವಿಧವಾ ವೇತನ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ಅದರಲ್ಲಿ ಕಡಿತಗೊಳಿಸಲಾಗಿದೆ, ತುಂಬಾ ಕಡಿಮೆ ಮಾಡಿದ್ದಾರೆ. ಆಮೇಲೆ ರಾಷ್ಟ್ರೀಯ ಆಹಾರ ಸುರಕ್ಷಾ ಯೋಜನೆಯಲ್ಲಿ ಗರ್ಭಿಣಿಯರಿಗೆ ಪ್ರತಿ ತಿಂಗಳು ಮಾಸಿಕ 6,000 ಪೌಷ್ಟಿಕ ಆಹಾರಕ್ಕಾಗಿ ಕೊಡ್ತಾ ಇದ್ರು. ಸೊ ಅದನ್ನು ಕೂಡ ಒಂದು ಮಗುವಿಗೆ ಸೀಮಿತಗೊಳಿಸಿದ್ದಾರೆ. ಎರಡನೇ ಮಗುವಿನ ಗರ್ಭಿಣಿಯಾದಾಗ ಆಕೆಗೆ ಮತ್ತೆ ಊಟ ಇಲ್ಲದೆ ಇರುವಂತಹ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀವಿ. ಸೊ ಹೀಗೆ ಹಲವಾರು ಯೋಜನೆಗಳನ್ನ ಸ್ಥಗಿತಗೊಳಿಸಲಾಗಿದೆ. ಆಮೇಲೆ ರಾಷ್ಟ್ರೀಯ ಆರೋಗ್ಯ ನೀತಿ ಏನ್ ಹೇಳುತ್ತೆ ಅಂದ್ರೆ ಇಡೀ GDPಯಲ್ಲಿ ಸುಮಾರು 6%ರಷ್ಟನ್ನ ಇದರಲ್ಲಿ ಮೀಸಲಿಡ್ಬೇಕು ಅಂತ ಹೇಳಿ. ಆದ್ರೆ 1% ಕೂಡ ನಮ್ಗೆ ಆರೋಗ್ಯ ಕ್ಷೇತ್ರಕ್ಕೆ ದೊರಕ್ತಾ ಇಲ್ಲ. ಸೊ ಅಲ್ಲೂ ಕೂಡ ಈಗ ಇವತ್ತು ಆರೋಗ್ಯ ಕ್ಷೇತ್ರ ಎಷ್ಟು ವಾಣಿಜ್ಯೀಕರಣಗೊಂಡಿದೆ ಅಂತ ಕರೋನಾ ಸಮಯದಲ್ಲಿ ನೀವೇ ವರದಿ ಮಾಡಿದ್ದೀರಾ, ನಿಮಗೂ ಗೊತ್ತು, ಪ್ರತಿಯೊಬ್ರು ಕೂಡ ನಾವು ಅನುಭವಿಸಿದೀವಿ. ಹಾಗೆ ಶಿಕ್ಷಣದಲ್ಲೂ ಹಾಗೇನೆ, ಶಿಕ್ಷಣದಲ್ಲೂ ಕೂಡ 1.5% ಒಂದು ಕೂಡ ಇಲ್ಲ. ಸೊ ಅಲ್ಲೂ GDPಯ ಕನಿಷ್ಠ 6ರಷ್ಟು ಇರ್ಬೇಕು ಅಲ್ಲಿನ. ಸೊ ಅಲ್ಲೂ ಕೂಡ ನಮ್ಗೆ ಸಾಧ್ಯ ಆಗ್ತಿಲ್ಲ. ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಶಿಕ್ಷಣ, ಆರೋಗ್ಯ ಇವು ಮೂಲಭೂತವಾಗಿ ಎಲ್ಲ ಜನರಿಗೂ ದೊರಕಬೇಕಾದಂಥದ್ದು. ಸೊ ಆ ನಿಟ್ಟಿನಲ್ಲಿ ಮತ್ತೆ ಕ್ರೈಮ್ ರೇಟ್ ಕೂಡ, ಅಪರಾಧಗಳ ಸಂಖ್ಯೆ ಹೆಚ್ಚಾಗಿದೆ ಈಗಾಗಲೇ ವಿಮಲಾ ಅವ್ರು ಹೇಳಿದಂತೆ. ಆಮೇಲೆ ಇಡೀ ದೇಶದಲ್ಲಿ ಇದು ಏನು ಕಳ್ಳ ಸಾಗಾಣಿಕೆ, ಮಹಿಳೆಯರ ಕಳ್ಳ ಸಾಗಾಣಿಕೆ, ಹೆಣ್ಣು ಮಕ್ಕಳ ಕಳ್ಳ ಸಾಗಾಣಿಕೆ ಪ್ರಮಾಣ ಅತಿ ಹೆಚ್ಚಾಗಿದೆ. ಸೊ ಇವೆಲ್ಲವುಗಳನ್ನ ನಾವು ನೋಡಿದಾಗ ಒಟ್ಟು ಆಮೇಲೆ ಗ್ಯಾಸ್ ಬೆಲೆ, ಉಜ್ವಲದ ಅಷ್ಟೊಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಅದು ಬರೀ ಕನೆಕ್ಷನ್ ಕೊಡ್ತಾರೆ, ಸಿಲಿಂಡರ್ಗೆ ಅವರೇ ಹಣವನ್ನ ತರಬೇಕು. 414 ರೂಪಾಯಿ 2014ರಲ್ಲಿ 414 ಇತ್ತು. ಆದ್ರೆ ನಂತರ ಏನಾಯ್ತು, 2022ಕ್ಕೆ 1200 ರೂಪಾಯಿಗೆ ಸಿಲಿಂಡರ್ ಬೆಲೆ ಆಯ್ತು. ಆಮೇಲೆ ನಂತರದಲ್ಲಿ ಈಗ 2023ರಲ್ಲಿ ಚುನಾವಣೆ ಅಂತ ಹೇಳ್ಬಿಟ್ಟು ಅದನ್ನೊಂದು 950ಕ್ಕೆ ಇಳಿಸಿದ್ದಾರೆ. ಆದ್ರೂ 950 ಎಲ್ಲಿಂದ, ಯಾವ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಮತ್ತೆ ಬಡವರು ಎಲ್ಲಿಂದ ಅಷ್ಟು ಹಣವನ್ನ ಸಿಲಿಂಡರ್ಗೆ ಕೊಡೋದಕ್ಕೆ ಸಾಧ್ಯ? ಆಮೇಲೆ ಸಬ್ಸಿಡಿ ಅಂತ ಹೇಳಿದ್ರು, ಅದನ್ನು ಸಂಪೂರ್ಣವಾಗಿ ಈಗ ನಿಲ್ಲಿಸಿದ್ದಾರೆ, ಸಬ್ಸಿಡಿ ಕೂಡ ಇಲ್ಲ.
ಆಮೇಲೆ ಬೆಲೆ ಏರಿಕೆ ನೋಡಿ, ದ್ವಿದಳ ಧಾನ್ಯಗಳು 22% ಜಾಸ್ತಿ ಆಗಿದೆ. 14ರಲ್ಲಿ ಏನಿತ್ತು 24ರಲ್ಲಿ ನಾವು ನೋಡಿದಾಗ 22ರಷ್ಟು ಹೆಚ್ಚಾಗಿದೆ. ಆಮೇಲೆ ಎಣ್ಣೆ, ಕಡಲೆಕಾಯಿ ಎಣ್ಣೆ 24%ರಷ್ಟು ಜಾಸ್ತಿ ಆಗಿದೆ. ಈರುಳ್ಳಿ 65%ರಷ್ಟು. ಈರುಳ್ಳಿ ಬಂಗಾರದ ಥರ ನೋಡಿ ಅದನ್ನ ನಾವು ರುಚಿ ಅನುಭವಿಸ್ಬೇಕು ಹೊರತು ಅಡುಗೆಗೆ ಉಪಯೋಗಿಸೋಕೆ ಆಗ್ತಿಲ್ಲ ಹೆಣ್ಮಕ್ಳಿಗೆ. ಸೊ ಆ ನಿಟ್ಟಿನಲ್ಲಿ ಬೆಲೆ ಏರಿಕೆ ಕೂಡ ಪ್ರತಿಯೊಂದು ತರಕಾರಿ ಇರ್ಬೋದು, ದ್ವಿದಳ ಧಾನ್ಯ ಇರ್ಬೋದು, ಎಣ್ಣೆ ಕಾಳುಗಳಿರ್ಬೋದು, ಎಲ್ಲದರಲ್ಲೂ ಹೆಚ್ಚಾಗಿರುವಂಥದ್ದು. ಒಟ್ಟು ಬದುಕೆ ಒಂದು ದುರ್ಭರವಾದಂತಹ ಸನ್ನಿವೇಶದಲ್ಲಿ ನಾವಿದ್ದೇವೆ. ಸೊ ಹಾಗಾಗಿ ನಾವೆಲ್ಲ ಮಹಿಳೆಯರು 50%ರಷ್ಟಿರುವಂಥ ಮಹಿಳೆಯರು ಮತ್ತೆ ಪುರುಷರು ಎಲ್ಲರೂ ಕೂಡ ನಾವು ನೆಮ್ಮದಿಯ ಜೀವನ ಬೇಕು ಅಂತ ಹೇಳಿದ್ರೆ ಈ ಚುನಾವಣೆ ತುಂಬಾ ಮಹತ್ವದ್ದು. ತುಂಬಾ ಎಚ್ಚರಿಕೆಯಿಂದ ವಿವೇಕಯುತವಾಗಿ ಮತವನ್ನ ಚಲಾಯಿಸಿ ಅಂತ ಹೇಳಿ.
ಇದಾಗಿತ್ತು ಈ ದಿನದ ಕನ್ನಡ ನಾಡು ನ್ಯೂಸ್. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.